Welcome to the my YouTube channel. First time ನನ್ನ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾವು ಆನಿಯನ್ ಪಕೋಡ ಹೇಗೆ ಮಾಡೋದಂತ ನೋಡೋಣ. ಹೆಚ್ಚಿಟ್ಕೊಂಡಿರುವಂತಹ ಆನಿಯನ್ನು ಸ್ವಲ್ ಮೂರು ಚಿಲ್ಲಿ ಕಟ್ ಮಾಡಿಟ್ಕೊಂಡಿನಿ ಚಿಕ್ಕ ಚಿಕ್ಕವಾಗಿ, ಅದು ಮೂರು ಚಿಲ್ಲಿ ತೊಗೊಳ್ಬೇಕು. ಆಮೇಲೆ ಸ್ವಲ್ಪ ಕರಿಬೇವು ತೊಗೋಬೇಕು, ಒಂದು ನಾಲ್ಕರಿಂದ ಐದು ಎಲೆ. ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ತೊಗೊಂಡಿದ್ದೀನಿ ಸ್ವಲ್ಪ. ಟೇಸ್ಟ್ ಮತ್ತು ಸ್ಮೆಲ್ ಬರೋದಕ್ಕೆ ವೈನ್ ಕಾಳು ತೊಗೊಂಡಿದ್ದೀನಿ, ವೈನ್ ಕಾಳು ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪೆಲ್ಲ ಮಿಕ್ಸ್ ಆಗಬೇಕು ಅದರೊಳಗಡೆ. ಟೇಸ್ಟಿಗೆ ತಕ್ಕನಾಗ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೋಬೇಡಿ. ಉಪ್ಪು ಆ್ಯಡ್ ಮಾಡಿದ ಮೇಲೆ ಅದನ್ನೆಲ್ಲ ಫುಲ್ ಮಿಕ್ಸ್ ಮಾಡ್ಕೊಬೇಕು. ಉಪ್ಪು ಎಲ್ಲ ಅದಕ್ಕೆ ಮಿಕ್ಸ್ ಆಗಬೇಕು. ಆನಿಯನ್ ಮತ್ತು ಚಿಲ್ಲಿ ಎಲ್ಲ ಉಪ್ಪು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಫುಲ್ಲೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ನಾನು ಒಂದು ಬೌಲ್ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬೌಲ್ ಅಷ್ಟೇ ತೊಗೊಂಡಿದ್ದೀನಿ, ಅಷ್ಟಕ್ಕೆ ಸಾಕಾಗುತ್ತೆ ಅಂತ ಒಂದು ಬೌಲ್ ಕಡಲೆ ಹಿಟ್ಟು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಈಗ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆನಿಯನ್ ಜೊತೆ ಎಲ್ಲ ಮಿಕ್ಸ್ ಆಗಬೇಕು, ಅದೂ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೇಕು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ, ಅದು ಅಷ್ಟು ಗಟ್ಟಿಯಾಗಿರುತ್ತೆ. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾರ್ಮಲಾಗಿ ಕಲಿಸ್ಕೋಬೇಕು. ತೆಳ್ಳು ಕಲಿಸ್ಕೊಂಡ್ರೆ ಅಷ್ಟು ನೀಟಾಗಿ ಬರಲ್ಲ. ಇವಾಗ ನೋಡಿ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಆ್ಯಡ್ ಮಾಡಬೇಕು. ಆಲ್ರೆಡಿ ಆನಿಯನಲ್ಲಿ ನೀರಿರುತ್ತೆ, ಉಪ್ಪು ಹಾಕಿರೋದ್ರಿಂದ ನೀರು ಬಿಟ್ಟಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪನೇ ಕಲಿಸ್ಕೋಬೇಕು. ಹಾಗೆಯೇ ನೀರು ಹಾಕ್ಬಿಟ್ಟು ಮತ್ತೆ ರಿಟರ್ನ್ ಕಲಿಸ್ಕೊಳ್ತಾ ಬರಬೇಕು. ಈ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಬೇಕು, ಸಾಕು ಹೋಗುತ್ತೆ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ಬಜ್ಜಿ ಹಾಕ್ತಾಯಿದ್ದೀನಿ ನೋಡಿ ಹೇಗೆ ಬರುತ್ತೆ ಅಂತ. ಆ ಥರ ಸೆಂಟ್ ಸೆಂಟ್ರಲ್ಲಿ ಗೂರಾಡಬೇಕು, ಇಲ್ಲ ಅಂತಂದರೆ ಅದು ತಳ ಹಿಡಿದ್ಬಿಟ್ಟು ಸೀದು ಹೋಗ್ಬಿಡುತ್ತೆ ಎಲ್ಲ, ಆವಾಗ ವೇಸ್ಟ್ ಆಗುತ್ತೆ ಮಾಡಿದ್ದೆಲ್ಲ. ಆ ಥರ ಮಿಕ್ಸ್ ಮಾಡ್ತಾ ಬರಬೇಕು, ಒಂದು ಎರಡೆರಡು ನಿಮಿಷಕ್ಕೂ ಮಿಕ್ಸ್ ಮಾಡ್ತಾ ಬರಬೇಕು. ಇವಾಗ ನೋಡಿ ಆಗಿದೆ, ಹೇಗಿದೆ ನೋಡಿ, ನೈಸ್ ಅಲ್ಲ, ಸೂಪರಾಗಿ ಬಂದಿದೆ ಇದು. ಕಾಂಬಿನೇಷನ್ ಚಿತ್ರಾನ್ನ, ಪಲಾವ್ ಮತ್ತು ಪುಳಿಯೋಗರೆ, ಮಂಡಕ್ಕಿ ತಿಂಡಿ, ಉತ್ತರ ಕರ್ನಾಟಕ ಸೈಡ್ ಮಾಡೋ ಮಂಡಕ್ಕಿ ತಿಂಡಿಗೆಲ್ಲ ಸೂಪರ್. ನಾನು ಚಿತ್ರಾನ್ನ ಜೊತೆ ಮಾಡಿದ್ದೀನಿ ನೋಡಿ, ಹೇಗೆ ಥರ ಕಾಣಿಸ್ತಾ ಇದೆ, ನೈಸ್ ಅಲ್ವಾ? ನೀವು ಹೀಗೆ ಮಾಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿಬಿಟ್ಟು.